ಹಾಯ್ ಹಲೋ ಅಕ್ಕಾರ ಅಣ್ಣಾರ ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ, ಮಸ್ತ್ ಆಗದೀವಿ. ನೀವು ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go.
So ನೋಡ್ರಿಪ್ಪ, ಇವಾಗ ನಾವೆಲ್ಲಿ ಬಂದೀವಿ ಅಂತ ಹೇಳಿದ್ರೆ ನಾವು ಸಿಬಿಟಿಗೆ ಬಂದೀವಿ ರೀ. ಯಾಕಂದ್ರೆ ನಮ್ಮ ಸಾನಿಯನ್ ಮೊಬೈಲ್ ಕವರ್ ಹಾಕಿಸ್ಬೇಕ್ರಿ. ಆಮೇಲೆ ಆಕಿಗೆ ಕಿವೇನು ಬೇಕಂತ್ರಿ. ಹಾಗಾಗಿ ತೊಗೊಂಡು ಹೋಗಕ್ಕೆ ಬಂದೀವಿ ನೋಡ್ರಿ ನಾವು. ಫಸ್ಟ್ ಈಗ ಹರ್ಷ ಕಾಂಪ್ಲೆಕ್ಸಿಗೆ ಹೋಗೋಣ್ರಿ. ಸಾನಿಯಾ, ಏನು ಕವರ್ ಸೆಟ್ ಆಗಲಿಲ್ಲ? ಯಾವ್ದು ಬೇಕು ನಿನಗೆ? ಎಂಥದ್ದು? ಹಾಂ.
ಸುಮನ, ಈಗಿನ ಟ್ರೆಂಡ್ ನೋಡು ಕವರ್, ಈಗಿನ ಟ್ರೆಂಡ್.
ಹ್ಞೂ,
ಸಿಕ್ಕಾಪಟ್ಟೆ
ಮಸ್ತ ನೋಡ್ರಿ, ಒಂದ್ಕಿನ ಒಂದು ಚಂದ ಅದ ಕವರ್. ಇವೆಲ್ಲ ಟ್ರೆಂಡಿಂಗ್ ನೋಡ್ರಿ ಈಗ.
ತೇರು ಹೋಗಿ.
ಏನು ಇದನ್ನ ತೊಗೊಂಡೆ ಸಾನಿಯಾ?
ಹಾ, my favourite colour.
Doraemon ಅದು ಕಲರ್ ನೋಡ್ ತಗೊಂಡೆ ನೀನು, ಪರ್ಪಲ್ ಕಲರ್. ಹಾಂ ಹಾಂ. ಈಗ ನೋಡ್ರಿ, ನಾವು ಶಾ ಬಜಾರ್ಗೆ ಬಂದಿವಿ ರೀ. ಇಲ್ಲಿ ಸಾನಿಯಾ ಕಿವಿಯನ್ನು ನೋಡಕತ್ತಾಳ್ರಿ. ಮೊಬೈಲ್ ಕವರ್ ಅಂತ ಹಾಕ್ಸಿದ್ವಿ. ಈಗ ನೋಡ್ರಿ, ಸಂಜೆ ಟೈಮ ಎಲ್ಲ ದುರ್ಗದ ಬೈಲೊಳಗೆ ಇಷ್ಟೆಲ್ಲ ರಶ್ ಐತ್ರಿ. ಇಲ್ಲಾರ ತಗೋ ಸಾನಿಯಾ, ಇಲ್ಲಿ ಚಂದ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಅದಾವ ಇಲ್ಲಿ. ಅಲ್ಲಿ ಅಷ್ಟೇನ ಇದು ಚಂದ ಇದ್ದಿಲ್ಲ ಇಲ್ಲಿ.
ನಗಲು ಗೊತ್ತೂರಿ ಇಲ್ಲಿ ಯಾರಿಲ್ಲ, ನಗಲು ಗೊತ್ತೂರಿ ಯಾರಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ.
ಬಂದ್ರಿ ಬಂದ್ರಿ.
ಹಾಂ, ತಗೋ ತಗೋ, ಯಾವ ತಗೊಂತಿ ನೋಡು. ಅವ್ ನಿನ್ನ ಡ್ರೆಸ್ಸಿಗೆ ಸೂಟ್ ಆಗ್ಬೇಕು ನೋಡು.
ಸುಮನೆ, ಆ ಸೂಪರ್ ಐತಿ ಯಾವ್ದು?
ಹಾಂ, ಯಾವ್ದು ಇದ್ರಿ?
ಹಾಂ, ಯಾಕೆ ಹೇಳ, ಅದ್ರೊಳಗೆ ಎಲ್ಲೋ ಕಲರ್ ಐತಿ
ಹಾಂ ಹಾಂ, ಅದಕ್ಕೆ ಸೂಪರ್.
ನೋಡ್ರಿ. ಸಂಜೆ ಟೈಮ್ನ್ಯಾಗ ಹುಬ್ಳಿ ಕಿಚ್ ಪಚ್ಚ, ಎಲ್ಲಿ ನೋಡ್ತಿರಲ್ಲ ಬರೀ ಕಿಚ್ ಪಚ್ಚ, ಜನ ಜನ. ಏನು ಸುಲ್ತಾನ ಕಿಚ್ ಪಚ್ಚ? ಹಾಂ ಹ್ಞೂ. ಇಲ್ಲಿ ನೋಡ್ರಿ, ಮಸ್ತ್ ಮಸ್ತ್ ಓಡ್ನಿ ಅದಾವು, ಸೂಟ್ರ ಅದಾವು. ಸುಲ್ತಾನ್, ನಿನಗೇನು ಬೇಕು ಕುಂಚಿಗೆ? ಮತ್ತೇನಿಗೆ ಹುಬ್ಳಿಗೆ ಬಂದ ಮ್ಯಾಗ ನೀವು ಕಟ್ಟ ಮಿಟ್ಟ ತಗೋದಿಲ್ಲಪ್ಪ ಅಂದ್ರೆ ಏನು ನಲ್ಲಿಕಾಯಿ ತಗೋರಿ, ಪಟ ಪಟ ತಗೋರಿ. ಇದು ನೋಡ್ರಿ, ಇದು ನೋಡಿದ ಮ್ಯಾಗ ಬಾಯಾಗ ನೀರು ಬರಬೇಕ. ಯಾಕಂದ್ರೆ ಇದು ಬಾಯಾಗ ನೀರು ಬರುವಂಥ ಐಟಮ್ ಇದೆ. ಎಲ್ಲ ಹುಳಿ ಇಲ್ಲೇ ಐತಿ. ಎಷ್ಟು ಇಲ್ಲಿ ನಿಮ್ಗೆ ಕಾಣ್ತಾವು ಎಲ್ಲ ಐಟಮ್ ಹುಳಿ ಹುಳಿ ಇದ್ದಿದ್ದು ನೋಡ್ರಿ ಎಲ್ಲ ಇವು. ಇನ್ನು ಇಲ್ಲಿ ಮಾಡಾಕತ್ತಾರ ಇಲ್ಲಿ ಬುಟ್ಟ್ಯಾಗ ಬರೋಬ್ಬರಿ ಕಲ್ಸಾರೀಗ ಇಲ್ಲಿ ಅವ್ರೆ. ಏ ಹೊಂಟ ಬಿಟ್ರನ್ನ ಇವ್ರೆ, ಯಾಕೆ ಮುಗಿತ್ರಿ ಅಂಗಡಿ? ಎಲ್ಲ ಬರೀ ನೆಲ್ಲಿಕಾಯಿ ಆ ಇವು. ಸುಮ್ಮನೆ ನೋಡ್ಬಾ ಇಲ್ಲಿ, ಇದ್ರಾಗ ಎಣ್ಣೆ ಖಾರ ಉಪ್ಪು ಹಾಕಿ ಕಚಾ ಪಚ ಕಲ್ಸಾಕತ್ತಾರ ಇವ್ರೆ. ಅಲ್ಲಿ ಕಚಾ ಪಚ ಕಲ್ಸಾಕತ್ತಾರೆ, ಎಲ್ಲೆಲ್ಲೂ ಕಚಾ ಪಚ, ಎಲ್ಲೆಲ್ಲೂ ಕಚಾ ಪಚ. ಓ ಇಲ್ಲ ನೋಡೆ, ಸೂಪರ್ ಇರ್ತಾವ ಮಿಟ್ಟ ಮಿಟ್ಟ.
ಮಿಟ್ಟ ಮಿಟ್ಟ. ಹಾಂ, ಸರಿ,
ವಾವ್ ಸೂಪರ್. ಏ ಇದೇನದ ಪಾಕೆಟ್ನ್ಯಾಗ?
ಇದು ಚಿಗಳಿ.
ಚಿಗುಳಿ ಬಾವಾ. ಸುಮನ, ನಾವು ಕೊಡ್ತಿದ್ವಿ ಚಿಗುಳಿ ಏನೇ ಬರೋಬ್ಬರಿ ಕೊಡ್ತಿದ್ವಿ ಬಿಡ. ಎಲ್ಲಿ ಬೇಕಲ್ಲಿ ಕೊಡ್ತಿದ್ವಿ, ಹೆಂಗೆ ಬೇಕಂಗೆ ಕೊಡ್ತಿದ್ವಿ. ಇದನ್ನ ಪಾಕೆಟ್ನ್ಯಾಗ
ಇದು ಇದ ಇದ ಅದ.
ಹ್ಞೂ
ಇದು ಹೆಂಗಂದಪ್ಪ? ಒಂದು
ಹ್ಞೂ 10 ರೂಪಾಯಿಗೆ ಎರಡು ಅದೇ, ಎರಡಂತೆ ಅದು ಹೇಳಿದ್ನಿಲ್ಲ ನಾನೇ.
ಇದು 10 ರೂಪಾಯಿ ಒಂದು. ಅದ ಅಂತೆ ನಾನು. ಹ್ಞೂ, ಲೆಕ್ಕ ಲೆಕ್ಕ ಕರೆಂಗೆ.
वो नहीं लिया है.
वो एक लेके.
ಇವೇ ನೀವು ಇದು ಬಾಂಬ್ ಏನ ಇವು? ಛೋಟಾ ಬಾಂಬ್ ದುಮ್ಮನ್ನು ಗುಳಿಗೆ. ಹಾಂ, ಬೆಳಿಗ್ಗೆ ಒಂದು, ಸಂಜೆ ಒಂದೊಂದೇ. ಊಟ ಆದ್ಮ್ಯಾಗ ಎರಡು, ಊಟ ಮುಗಿದ್ಮ್ಯಾಗ ಎರಡು ಮೂರು. ಇವೇನು ಬಂಗಡೆ? ಯಾವ ಬಂಗಡೆ? ಪ್ಲಾಸ್ಟಿಕ್ ಏನ ಕಾಜು?
ಇವ್ರು ಗೋಟ.
ಗೋಟನ? ಹಾಂ, ಫೈಬರಿ ಫೈಬರಿ ಅಂತೀವಿ. ನೋಡ್ರಿ, ಹುಬ್ಬಳ್ಳಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಹಬ್ಬ ಇರಲಿ ಬಿಡಲಿ ಗದ್ಲಾನ ಗದ್ಲ. ಆಮ್ಯಾಗ ಹಬ್ಬಕ್ಕಂತೂ ವಿಶೇಷವಾಗಿ ಸಿಕ್ಕಾಪಟ್ಟೆ ಗದ್ದಲ ಇರ್ತೈತ್ರಿ. ಈಗ ನೋಡ್ರಿ, ಸಂಜೆ ಟೈಮ್ ಒಳಗೆ ಯಾವ ಪರಿ ರಶ್ ಐತಿ. ಸುಮನ ನೋಡಿ ಹೆಂಗದ ವಾಚ್. ಏ, ಪೇಪರ್ ಮ್ಯಾಗ ಅವು. ಹಾಂ, ನಾನು ರೇಲ್ ಮಾಡಿಬಿಟ್ಟೇನಿ.
ಇಲ್ಲಿ ನೋಡ್ರಪ್ಪ, ಈಗ ನಾವು ಚಶ್ಮಾ ಮತ್ತು ವಾಚ್ ನೋಡಕ್ ಬಂದೀವಿ ಇಲ್ಲಿ.
ಮಮ್ಮಿ, ಇದು ಒಂದು ಚಶ್ಮಾ ಕೊಡಿಸು.
ಇರ್ಲಿ ತಡಿ. ಸನಿ, ಸಣ್ಣ ಮಕ್ಳು ಹಂಗೆ ಎಷ್ಟು ಚಂದ ಅದ ನೋಡೋದು ಫ್ರಾಕ್. ಇಲ್ಲಿ ಚಂದ ಅದ ನೋಡಿ ನಿಂದ. ಹಾಂ, ಅಂತದ್ರಾಗ. ಇವಾಗ ನೋಡ್ರಿ ಫ್ರೆಂಡ್ಸ, ಟೈಮ್ ಆಗಲೇ 8:30 ಆತ್ರಿ. ಇವಾಗಂತ ನಾವು ಜಲ್ದಿನೇ ಎದ್ದೀವಿ ರೀ. ಮತ್ತು ಇನ್ನೂ ಸ್ವಲ್ಪ ಅವೆಲ್ಲ ಅರ್ಬಿ ಹಾಕೊಳ್ಳೋದಿದ್ರಿ, ಎಲ್ಲ ಹಾಕೊಂಡಿವ್ರಿ ನಾವು. ಸನಿ, ಲಗು ಲಗು ಹೇಳ್ರಿ, ಏನು ಜಳಕ ಮಾಡಿ ಹೇಳ್ರಿ ನೀರು ಇಟ್ಕೊಂಡು. ಏನು ನೀವು ಇನ್ನೂ ಇಟ್ಕೊಳ್ಳೋ ಆಗಿಲ್ಲ ನೀನು?
ನಾ ಯಾವ್ದು ಇಟ್ಕೋಬೇಕು ಅದ್ರೊಳಗೆ?
ಇವಷ್ಟು ತೊಗೊಂತೀಯ?
ಬೇ ಮಮ್ಮಿ. ನೋಡಿ ಬೇಲೆ.
ಬೇ ತಮನ್ನ, ನೆಟ್ಟಿಗೆ ಮಾತಾಡ್ಬೇ.
ವಾಚ್ ಈ ನೋಡ್ ಮಮ್ಮಿ, ಇಲ್ಲ ನೋಡ್ಬೆ ನೋಡ.
ವಾವ್, ನೋಡ್ರಲ್ಲ ಆಪಲ್. ಆ I watch ಅದ.
iPhone. I watch. iPhone ಮನೆದು.
ಇರಮ್ ನೋಡಲ್ಲಿ.
ತಡಿ, ಆಕಿ ಚಾಯ್ಸ್ ಮಾಡತ್ತ. ಹಿರಮ್ ठेर ಮಾ ಕೆಚಕ್ ಮುಂಟೆ ठेरती.
ಸಾಕು, ಎಷ್ಟು ತಗೊಂಡು ಸನಿಯ? ಒಂದ್ ಎರಡ ಜೋಡಿ ತಗೊಂಬಿಡ.
ತಡಿ ತಡಿ.
ಸುಮ್ಮನೆ ಹೊತ್ಕೊಂಡ್ ಹೋಗೋದು.
ನಮ್ ಹೀರಮ್ಗೆ ತೋರ್ಸಾತೇನ್ ನಾ. ಆಕಿ ಹೇಳಿದಷ್ಟು ಹಾಕೊಂತೇನ್ ನಾ. ಹೀರಮ್ ಹೀರಮ್ हमारा नमे. हिरम, कौन सा फल लेंगे बोल माँ. इधर आए, इधर आए.
हमारा नम्मे और दूसरे वाले का.
कौन सा फल लेना है हिरम इसमें अभी? कौन सा फल लेंगे? ये अच्छी क्या ये अच्छी नहीं भाई ये दे.
ಹ್ಮ್ ಹ್ಮ್ ಅಂತ ಆಕೆ.
बे, हल्दी के दिन कौन सा फल लेंगे?
हल्दी के दिन कौन सा
ಈ ಪಟ ಪಟ ಹೇಳ ಸಾನಿಯಾ. ಮೂರು ಬ್ಯಾಗ್ ಇವನ್ನ ಹೆಂಗೆ ಹೊತ್ಕೊಂಡು ಹೋಗ್ಬೇಕು ಅನ್ನೋದ ಒಂದು ಚಿಂತೆ ಆಗ್ಬಿಟ್ಟತ್ ನೋಡ್ರಿ ಫ್ರೆಂಡ್ಸ್. ಇದು ಸಾನಿ ಅಂದ್ರಿ. ಆಮೇಲೆ ಯಾಕೆ ಸ್ಕೂಲ್ ಬ್ಯಾಗ್ ಬುಕ್ ಎಲ್ಲ ತೆಗೆದು ಆಕೆ ಇಟ್ಕೊಂಡಾಳ ತಮ್ಮನ್ನ.
ಅರ್ಶಿನ ದಿನ ಅದನ್ನ ಹಾಕೋಬೇಕಂತ.
ಕೋಸದಲ್ಲ ನಮ್ಮ.
ಏ ಸುಮನೆ.
ಓ.
ಯಾರಿದೆ?
ಇದ್ರಿ ಇವ್ರು ಟಿಪ್ಪು ಸುಲ್ತಾನ್.
ಹೌದಾ?
ಹಾಂ.
ಬಾ ಬಾ ಬಾ.
ಅಲ್ಲಿ ಬರ್ರಿ, ಅಲ್ಲಿ ಬರ್ರಿ ಅಮ್ಮವ್ರೆ.
ಇಲ್ಲಿ ಬರ್ರಿ ಅಮ್ಮವ್ರೆ.
ನಮ್ಮ ಅಮ್ಮ ನೋಡ್ರಿಪ್ಪ, ಇವತ್ತು ಅವ್ರ ಸ್ಕೂಲ್ ಒಳಗೆ ಏನೋ ಫಂಕ್ಷನ್ ಐತಂತ್ರಿ. ಹಂಗಾಗಿ ನೋಡ್ರಿ ಇಲ್ಲಿ ಟಿಪ್ಪು ಸುಲ್ತಾನ್ ಆಗ್ಯಾಳ್ರಿ ಮಸ್ತ್. ಚಾಚೆ ನೋಡ್ ಬರ್ರಿ ಇಲ್ಲ ಅಮ್ಮಗ.
ಮಸ್ತ್ ಕಾಣಕತ್ತಾಳ ಆಕಿ.
ಸೂಪರ್.
ಮಿಶಿಂಗ್ ಮಾಡಿ, ಮಿಶಿಂಗ್ ಮಾಡಿ, ಹಿಂಗ್ ಮಾಡಿ ಮಿಶಿಯಮ್ಮ. ಕರ್ಮ ಐಸಾ ಕರ್ಮ.
ಅಕ್ಕಿಗೆ ಹೆಂಗ್ ಗೊತ್ತಾಗ್ಬೇಕ್ರಿ?
ಹ್ಞೂ ಕರಮ್ಮು.
ಮಮ್ಮಿ, ಟೈಮ್ 12 ಆತ. ಇನ್ನು ಮಟ್ಟ ಯಾವಾಗ ರೆಡಿ ಹಾಕಿ ನಿನ್ನ ಪಪ್ಪ ಯಾವಾಗ ರೆಡಿ ಹಾಕ, ನೀ ಯಾವಾಗ ರೆಡಿ ಹಾಕಿದಿ?
ಆತ ಆತು. ಈ ಕಿವ್ಯಾಗ ಒಂದು ಹಾಕೊಂಡು ತಲೆ ಒಂದು ಬಾಚ್ಕೊಂಡ್ಬಿಟ್ರೆ ರೆಡಿ ಆದಂಗ ನಾನು. ಪಪ್ಪನ ಸ್ನಾನ ಮಾಡಾಕ್ತಾರೆ ಇವಾಗ.
ಹ್ಞೂ.
ಚಂದ ಅದ ಅಂತ ನಮ್ಮ ಕಿವ್ಯಾನ.
ಅಲ್ ಮಮ್ಮಿ, ಅದು ಗುಡ್ಡದ ಮೇಲೆ ಇದು ಹೋಗಿತ್ತಲ್ಲ, ಹಂಗೆ ರೆಡಿ ಆಗ್ಬಿಟ್ಟಿಯಲ್ಲ ನೀನು.
ಏನು ಗುಡ್ಡದ ಮೇಲೆ?
ಒಂದು ಕಿವ್ಯಾಗಿನೂ ಇದು ಮಾಡಿದ್ದು, ಆಮೇಲೆ ಹಿಂಗೆ ಎಲ್ಲ ಇದು ಮಾಡಿಯಲ್ಲ ಮಮ್ಮಿ ನೀನು.
ಚಂದ ಆಗೈತಿಲ್ಲ ಒಟ್ಟು?
ಹ್ಞೂ.
ಗುಡ್ಡರ ಆಗಲಿ ಏನಾರ ಆಗಲಿ, ಒಟ್ಟು ಚಂದ ಆಗ್ಯಾವಲ್ಲ.
ಹ್ಞೂ.
ಸಾಕು ಬಿಡು.
ಮಮ್ಮಿ, ರೆಡಿ ಆದಿ?
ನೋಡ್ತಮ್ಮ ಸಾನಿಯಾ.
ತಮನ್ನ.
ಮುಂಜಾನೆ ರೆಡಿ ಆಗಿ ನಿಂತಾಳ ಆಕಿ.
ಹೌದು.
ಹೆಂಗ್ ಕಾಣತೈತಿ?
ಚಲೋ ಕಾಣಕತ್ತಿ. ಹಾಂ, ಐಬ್ರೋ ಚಲೋ ಕಾಣಕತ್ತ ನೋಡಿ ಮಮ್ಮಿ.
ಹೌದಲ್ಲ?
ಮಮ್ಮಿ, ನೀನು ಏನಿದೆ, ನಿಂದ ಲುಕ್ ಚೇಂಜ್ ಆಗ್ಬಿಟ್ಟೈತಲ್ಲ.
ಹೌದು.
ಪುಪ್ಪು ಕೊಟ್ಟಿದ್ ಸೀರೆ ಅಲ್ಲ ಮಮ್ಮಿ ಇದು? ಮಸ್ತ್ ಕಾಣತ್ತೈತಿ ನೋಡು.
ಮತ್ತೆ
ಹಾಂ, ಕಲರ್ ಚಂದ ಐತಿ.
ಬಸ್ ಹುಡುಕ್ಬೇಕು ನಾವು ಇನ್ನು.
ಸನಿ, ನೀ ಇದನ್ನ ಹಾಕೊಂಡೆ ಡ್ರೆಸ್? ಅವ್ ಮೊನ್ನೆ ಹೊಲ್ಸದ್ ಹಾಕೋಕಿಲ್ಲ ನೀ ಚೂಡಿದಾರ ಎಲ್ಲ ತಿರುಗ. ಇದು ಸೂಪರ್ ಕಾಣತ್ತ ತಗೋ. ಇದು ಚಶ್ಮಾ ನೀನು ತೊಗೊಂಡಿದ್ದೇನ? ಹೌದು ತಗೋ, ಮಾಡು ಫ್ಯಾಷನ್.
ಈಗ ಏನ್ರಿಪ್ಪ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತೈತಿ, ಹೂವಿನ ಹಡಗಲಿ ಒಳಗೆ ಒಂದು ಮ್ಯಾರೇಜ್ ಐತ್ರಿ. ಮ್ಯಾರೇಜ್ ಯಾರ್ದ್ರಿಪ್ಪ ಅಂತ ಹೇಳಿದ್ರೆ ನಶುಂದ. ನಶು ಯಾರ್ರಿಪ್ಪ ಅಂತ ಹೇಳಿದ್ರೆ ಸುಮನ್ ಅವ್ರ ತಂಗಿ. ಸುಮನ್ ಯಾರ್ರಿಪ್ಪ ಅಂದ್ರೆ ನನ್ನ ಹೆಂಡತಿ ಅಲ್ಲ?
ಹಾಂ ರೀ.
ಹ್ಞೂ.
ಅಲ್ರಿ.
ಹಾಂ.
ಇವ್ ನನ್ನ
ಹೌದನ? ಈಗ ನೋಡ್ರಿ, ಟೈಮ್ 1:30 ಆತ. 1:30 ಆತ್ರಿಪ್ಪ ಅಂದ್ರೆ ನಾವು ಇನ್ನೂ ಮಟ್ಟ ಇಲ್ಲೇ ಇದೇವಿ. ಇನ್ನೂ ಯಾವಾಗ ಹೋಗೋದೆ? ಆ ಥರ ಆದ್ರಿ. ಬರ್ರಿ, ಪಟ ಪಟ ಹೋಗುಂ ಬರ್ರಿ. ಈಗ ಏನು ದೊಡ್ಡ ಬ್ಯಾಗ್ ಇದೆ, ಫುಲ್ ದೊಡ್ಡದು ದೊಡ್ಡ ಬ್ಯಾಗ್ ಐತಿ. ಆಮ್ಯಾಗ ಈ ಬ್ಯಾಗ್ ನಾವು ಹೊಸ ತೊಗೊಂಡಿದ್ದಲ್ಲ.
ಪಪ್ಪ, ನಂದು ಬ್ಯಾಗ್.
ನಿಂದು ಬ್ಯಾಗ್. ಬರ್ರಿ ಈಗ ಪಟ ಪಟ ಹೋಗೋಣ. ಪಟ ಪಟ ಅಂದ್ರೆ ನೋಡ್ರಿ, ನಿಮ್ಮ ಊರಿಗೆ ಹೋಗ್ಬೇಕಂತ ಹೇಳಿದ್ರೆ ಮೂರು ಬಸ್ ಮಾಡ್ಬೇಕು. ಟೋಟಲ್ ಮೂರು ಬಸ್ ಇಲ್ಲಿಂತ್ರ.
ನಾಲ್ಕು ಬಸ್ ರೀ ಇಲ್ಲಿಂದ.
ಇಲ್ಲಿಂದ ನಾಲ್ಕು ಬಸ್. ಇಲ್ಲಿಂತ್ರ ಹೊಸೂರು, ಹೊಸೂರ್ಲಿಂತ್ರ ಗದಗ, ಗದಗ್ಲಿಂತ್ರ ಮುಂಡ್ರಗಿ, ಮುಂಡ್ರಗಿಲಿಂತ್ರ ಹೂವಿನ ಹಡಗಲಿ. ಬರ್ರಿ ಈಗ ಪಟ ಪಟ ಹೋಗೋಣಂತೆ.
ಬರ್ರಿ ನೀವೆಲ್ಲ ಕೂಡ ಮದುವೆಗೆ. ಬರ್ರಿ ನೀವು ಮದುವೆಗೆ ಎಲ್ಲಾರು.
ಬ್ಯಾಗ್ ಫಿಕ್ಸ್ ಅಂತಲ್ಲ?
ಫಿಕ್ಸ್ ರಾಕಿಗೆ ಅದು.
ಊರಿಗೆ ಹೋಗಿ ಇಳಿಯೋ ಮಟ್ಟ ನಾವು ಬೆಡ್ರೂಮ್ ಹೋಗ್ಬಿಟ್ರೆ ಫಿಕ್ಸ್ ಅಂತ.
ಈ ಊರಿಗೆ ಬರ್ಬಿಟ್ಟು ಫಿಕ್ಸ್ ರೀ ಅದು.
ಫಿಕ್ಸ್ ಅಲ್ಲ? ಹೌದಲ್ಲ?
ಈರಮ್ಮ, ಏಯ್.
ಈರಮ್ಮ ಬಿಸಿ ಇದಾಳ ಈಗ.
ಏಯ್, ಏ ಚಲೋ ಕೈ ಚಲೋ ಆಮೆ.
ಯಾ ಮಮ್ಮಿ.
ಈಗ ನೋಡ್ರಿ, ನಾವು ಆಟೋದೊಳಗೆ ಬಂದು ಕುತ್ಕೊಂಡಿವ್ರಿ. ನಮ್ಮ ಮನೆಯವ್ರಿಗೆ ATM card ಇದನ್ನ ATM ಹೋಗ್ಯಾರ ದುಡ್ಡು ತೆಗೆಸ್ಕೊಂಬರಕ. ತೆಗೆಸ್ಕೊಂಬಂದ್ಮೇಲೆ ಮತ್ತೀಗ ಹೋಗೋಣ್ರಿ ಮುಂದೆ ಹೊಸೂರು ಬಸ್ ಸ್ಟ್ಯಾಂಡಿಗೆ. ಈಗ ನೋಡ್ರಿ, ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ರಿ. ಇವಾಗಂತ್ರ ಬಸ್ ಅಂತ ಫುಲ್ ರಶ್ ಇರ್ತಾವ, ಏನೈತೋ ಗೊತ್ತಿಲ್ಲ ರೀ. ಒಟ್ಟು ಮಧ್ಯಾಹ್ನ ಆತ್ರ ಆಗ್ಲೇ ಟೈಮ್. ನೋಡ್ರಿ, ನಮ್ಮ ಮನೆಯವ್ರು ಒಂದು, ಆಮೇಲೆ ಸಾನಿ ಅಂದು, ಸಾನಿ ಅಂತ ಕೈಯಾಗ್ರಿ, ತಮ್ಮನಂದು ತಮ್ಮನ ಹೊತ್ಕೊಂಡಳ್ರಿ ಬ್ಯಾಗ್. ಈಗ ಬ್ಯಾಗ್ ಒಳಗೆ ನಮ್ಮಿಬ್ಬರು ಹೋತವ್ರಿ, ನಮ್ಮ ಮನೆಯವರು ನಮಗೆ.
ಮಮ್ಮಿ, ಇದ್ರೊಳಗ ಅದು ಗೌನ್ ಐತಲ್ಲ.
ನಿನ್ ದೊಡ್ಡ ಅಂಗಿನ ಅದು ಒಂದು ಪೂರ ಒಂದು ಬ್ಯಾಗ ಹಿಡಿಸ್ತೈತೆ ಬಾ. ಅದಕ್ಕೆ ಹೇಳೋದು ಸಣ್ಣ ಸಣ್ಣ ತೊಗೋಬೇಕು ಅಂಗಿ ಅಂತೇಳಿ. ಅಂದ್ರೆ ಮುದ್ದೆ ಆಗ್ಲಿಲ್ಲ ಅದು. ಸಣ್ಣ ಅಂದ್ರೆ ಮತ್ತೆ ಸಣ್ಣ ಹುಡುಗರು ಅಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಬಸ್ ನಿಂತಾವ ಸಾಲ್ಕ. ಇವಷ್ಟು ಗದಗ ಬಸ್ಸ ನೋಡ್ರಿ, ಫಸ್ಟ್ ಗದಗ ಬಸ್ ರೀ. ಆದ್ರೆ ಒಂದೊಂದು ಒಂದೊಂದು ಪಾಳೆ ಪ್ರಕಾರ ಹೋಗ್ತಾವ್ರಿ ಇವು. ಈಗ ನೋಡ್ರಿ, ನಾವು ಬಸ್ ಹತ್ಕೊಂಡಿರಪ್ಪ. ಬಸ್ನಾಗಂತ್ರ ಸೀಟ್ ಎಲ್ಲ ಖಾಲಿನ ಅದಾವ್ರಿ. ಯಾಕಂದ್ರೆ ಅದು ನಿಮಗೆ ತೋರಿಸಿದೆ ನಾನು, ಗದಗ ಬಸ್ ಎಷ್ಟು ನಿಂತಾವ ನೋಡ್ರಿ ಇಲ್ಲ ಅಂತೇಳಿ. ಅಷ್ಟು ಒಂದೊಂದು ಟ್ರೈನ್ ಪಾಳೆ ಪ್ರಕಾರ ಹೋಗ್ತಿರ್ತಾವ್ರಿ. ಹಂಗಾಗಿ ಈಗ ಫಸ್ಟ್ ಬಸ್ ಅಂತ ಹೋತ್ರಿ, ಸೆಕೆಂಡ್ ಇದು ಪಾಳೆ ಐತ್ರಿ. ಈ ಬಸ್ಸಿಗೆ ಬಂದು ಕುಂತೀವ್ರಿ. ಇದು ಬಸ್ ಈಗ ಫುಲ್ ಆಗ್ತತ್ರಿ. ಫುಲ್ ಆದ ತಕ್ಷಣ ಬಿಡ್ತಾರ.
ಈ ಬಸ್ ಒಳಗೆ ಆಳ ಕುಂತಿರ್ತಾರಲ್ಲ, ಅವ್ರು ಒಂದು ಗೋಡಂಬಿ ಪಾಕೆಟ್ ಫ್ರೀ ಐತಿ.
ಹೌದೇನ್ರಿ? ನಿಮ್ಗೆ ಕೊಟ್ರನ? ಈಗ ನೋಡ್ರಿ, ಬಸ್ ಬಿಡ್ತಾರಿಪ್ಪ. ಈಗ ಹೋಗಿ ನಾವು ಗದಗ ಮುಟ್ಬೇಕಂದ್ರೆ 1.5 ತಾಸು ಬೇಕು ನೋಡ್ರಿ. ಈಗ ನೋಡ್ರಿ, ಬಸ್ ಎಲ್ಲಿ ಬಂತಪ್ಪ ಅಂತಂದು ಹೇಳಿದ್ರ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಕಡೆ ಬಂತು ನೋಡ್ರಿ. ಈಗ ನೋಡ್ರಿ, ಟೋಲ್ ಬಂತು ನೋಡ್ರಿಪ್ಪ ಇಲ್ಲಿ.
ಇವ ನೋಡ್ರಿ ಇಲ್ಲಿ ಬಸ್ ಈಗ ಹೊಸ ಬಸ್ ಸ್ಟ್ಯಾಂಡಿಗೆ ಬಂತ್ರಿ. ಗದಗಿಂದ ಹೊಸ ಬಸ್ ಸ್ಟ್ಯಾಂಡ್ ರೀ. ಇಲ್ಲಿ ಬಂದು ಇಳಿಯೋರ್ಗೆ ಇಳಿಸಿ ಮತ್ತೀಗ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ತತ್ರಿ. ನಾವಂತ್ರ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂತ್ರ ಮುಂಡ್ರಿಗಿ ಬಸ್ ಹತ್ತೀವಿ ರೀ. ಇಲ್ಲಿ ಹತ್ತಿದ್ರಪ್ಪ ಅಂತ ಹೇಳಿದ್ರೆ ಸೀಟ ಇರಂಗಿಲ್ಲ ರೀ ಇಲ್ಲಿ. ಹಂಗಾಗಿ ಅಲ್ಲಿ ಹೋದ್ರೆ ಸೀಟ ಸಿಗ್ತಾವ್ರಿ. ಇಲ್ಲಿ ನೋಡ್ರಿ, ನಾವೀಗ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ವಿ ರೀ. ಆದ್ರೆ ಮುಂಡ್ರಿಗಿ ಬಸ್ ನಿಂತತ್ರಿ. ಇಲ್ಲಿ ಫುಲ್ ಗದ್ಲ ಐತ್ರಿ, ಜಗ್ಗ ಗದ್ಲ ಆಗ್ಬಿಟ್ಟತ್ರಿಪ್ಪ. ಅದಕ್ಕೆ ಫುಲ್ ಅಂದ್ರೆ ಫುಲ್ ಐತ್ರಿ.
ಫುಲ್ ಐತಿ.
ಅದಕ್ಕೆ ನೆಕ್ಸ್ಟ್ ಬಸ್ ಬರೋ ಮಟ್ಟ ವೇಟ್ ಮಾಡಿ ಸ್ವಲ್ಪ ಹೋಗೋಣ. ಯಾಕಂದ್ರೆ ಭಾಳ ಆಗ್ತೈತಲ್ರಿ, ನಿಂತು ಹೋಗಕ್ಕೆ ಆಗಂಗಿಲ್ಲ ರೀ. ಅಲ್ಲಿವರೆಗೂ ಹುಡುಗರಿಗೆ ಸ್ವಲ್ಪ ಏನಾರ ತಿನ್ಸನ್ರಿ.
4 ತಾಸು ಬೇಕು ನಿಮ್ಮ ಊರಿಗೆ ಮುಟ್ಬೇಕಂದ್ರೆ ಬಸ್.
ಆ?
4 ತಾಸು ಬೇಕು ಮಿನಿಮಮ್.
ಹೌದ್ರಿಪ್ಪ. ಬಿಡಪ್ಪ, ಇಲ್ಲೇ ಒಂದು ತಾಸಿನ ದಾರಿ ಅಂದ್ರೆ ನಿಂತ್ಕೊಂಡು ಹೋಗ್ಬೋದು.
ಅಷ್ಟ್ಯಾಕ್ ದೂರ ಹೋದ್ರಿ ಪಪ್ಪ ನೀವ? ಅಲ್ಲೇ ಒಂದ್
ಈಗ ನೋಡ್ರಿ, ಇಲ್ಲಿ ದೋಸೆ ಆರ್ಡ್ರ್ ಮಾಡಿದ್ರಿಪ್ಪ. ಈಗ ದೋಸೆ ಬಂದವ್ರಿ. ತಮ್ಮನ ಇಡ್ಲಿ ಆರ್ಡ್ರ್ ಮಾಡಿದ್ಲ, ಇಡ್ಲಿ ಬಂದು ತಿನ್ಲ. ಕೊಡ್ತೀನಿ ಕೊಡ್ತೀನಿ. ಈಗ ದೋಸೆ ತಿಂದು ನಾಷ್ಟ ಮಾಡಿ ಮತ್ತೆ ಮುಂದೆ ಮುಂಡ್ರಿಗಿ ಹೋಗೋಣ್ರಿ.